ಫ್ರೆಂಡ್ಸ್, ಮೈಸೂರಿನ ಸ್ಪೀಚ್ ಅಂಡ್ ಹಿಯರಿಂಗ್ ಸಿಗ್ನಲ್ ಹತ್ರ ಒಂದು ನಮ್ಮ ರೈತ ಮಾರುಕಟ್ಟೆ ಅಂತ ಒಂದು ಹೊಸ ಮಾರ್ಕೆಟ್ ಓಪನ್ ಆಗಿದೆ. ಇಲ್ಲಿ ಸಾವಯವ ಕೃಷಿಯಿಂದ ಬೆಳೆದಂತಹ ಹಣ್ಣು, ತರಕಾರಿ, ಧಾನ್ಯಗಳಾಗಿರ್ಬೋದು, ಉಪ್ಪಿನಕಾಯಿ ಮತ್ತು ಇತ್ಯಾದಿ ಪದಾರ್ಥಗಳು ಸಿಗುತ್ತೆ. ಬನ್ನಿ, ಒಳಗಡೆ ಯಾವ ಥರ ಇದೆ ಅಂತ ನೋಡೋಣ. ನೀವು ಇದೇ ಮೊದಲ ಬಾರಿಗೆ ನನ್ನ ಚಾನಲ್ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ನೋಡ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ನ ಕೊಡಿ ಅಂತ ಹೇಳ್ತಾ, ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರೋ ಚಿತ್ರ ಸಾವಯವ ಕೃಷಿಯಿಂದ ಉತ್ಪನ್ನಗಳು ಮಾರುಕಟ್ಟೆಗೆ ಯಾವ ರೀತಿ ಬರುತ್ತೆ ಅನ್ನುವಂಥ ಒಂದು ಚಿತ್ರವನ್ನು ನೀವು ಇಲ್ಲಿ ನೋಡ್ತಾ ಇದ್ದೀರಾ ಸ್ನೇಹಿತರೆ. ಆರೋಗ್ಯದ ಹಿತದೃಷ್ಟಿಯಿಂದ ಇತ್ತೀಚಿನ ದಿನಗಳಲ್ಲಿ ಆರ್ಗ್ಯಾನಿಕ್ ಪ್ರಾಡಕ್ಟ್ಗಳಿಗೆ ಮಾರುಕಟ್ಟೆಯಲ್ಲಿ ಡಿಮ್ಯಾಂಡ್ ಜಾಸ್ತಿ ಆಗಿದೆ ಸ್ನೇಹಿತರೆ. ತಾವು ಇಲ್ಲಿ ನೋಡ್ತಾ ಇದ್ದೀರಾ, ಸಾವಯವ ಕೃಷಿಯಿಂದ ಬೆಳೆದಂತಹ ಕೆಲವೊಂದಷ್ಟು ಗೋಧಿಯ ಪೈರಾಗಿರ್ಬೋದು ಮತ್ತು ಕೆಲವೊಂದು ವಿವಿಧ ಬಗೆಯ ಪೈರುಗಳನ್ನ ನೀವು ನೋಡ್ತಾ ಇದ್ದೀರಾ. ಇಲ್ಲಿ ಸೊಪ್ಪನ್ನು ನೀವು ನೋಡ್ತಾ ಇದ್ದೀರಾ. ಈ ಒಂದು ಮಾರ್ಕೆಟಲ್ಲಿ ಒಳ್ಳೆಯ ತಾಜಾ ಹಣ್ಣುಗಳಾಗಿರ್ಬೋದು, ತರಕಾರಿಗಳಾಗಿರ್ಬೋದು, ತೆಂಗಿನಕಾಯಿ ಮತ್ತು ದಾಳಿಂಬೆ, ಟೊಮೊಟೊ, ಕ್ಯಾರೆಟ್ ಮತ್ತು ಎಲ್ಲ ವಿವಿಧ ಬಗೆಯ ತರಕಾರಿಗಳನ್ನು ಇಲ್ಲಿ ಮಾರಾಟ ಮಾಡಲಾಗುತ್ತೆ ಮತ್ತು ಫ್ರೆಶ್ ಆಗಿ ಕೂಡ ಇರುತ್ತೆ ಸ್ನೇಹಿತರೆ. ನೀವು ಬೆಳಿಗ್ಗೆ ಎಂಟೂವರೆಗೆ ಈ ಒಂದು ಸ್ಪೀಚ್ ಅಂಡ್ ಹಿಯರಿಂಗ್ ಹತ್ರ ಇರುವಂಥ ಸಿಗ್ನಲ್ ಹತ್ರ ನಿಮಗೆ ಈ ಒಂದು ರೈತ ಮಾರುಕಟ್ಟೆ ಇರುವಂಥದ್ದು. ಇಲ್ಲಿಗೆ ಬಂದಿದ್ದೆ ಆದರೆ ಒಳ್ಳೆ ಫ್ರೆಶ್ ಆದಂತಹ ತಾಜಾ ತರಕಾರಿಗಳು ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹಾಗೆ ನೀವೇನಾದರೂ ನಿಮ್ಮ ತೋಟ ಅಥವಾ ಮನೆಗಳ ಮುಂಭಾಗ ನೆಡೋದಕ್ಕೆ ಒಳ್ಳೆಯ ಗಿಡಗಳು ಏನಾದರೂ ಬೇಕು ಅಂತ ನೋಡ್ತಾ ಇದ್ದರೆ ಇಲ್ಲಿ ಕೂಡ ನಿಮಗೆ ಆ ಒಂದು ವಿವಿಧ ಬಗೆಯ ಸಸ್ಯಗಳು ಮಾರಾಟಕ್ಕೆ ಲಭ್ಯ ಇದೆ ಸ್ನೇಹಿತರೆ. ನೀವು ಇಲ್ಲಿ ಬಂದು ಉತ್ತಮವಾದಂತಹ ಸಸ್ಯಗಳನ್ನು ತಗೊಂಡೋಗಿ ನಿಮ್ಮ ತೋಟಗಳಲ್ಲಿ ನೆಟ್ಕೋಬೋದು. ಅದು ಕೂಡ ಇಲ್ಲಿ ನಿಮಗೆ ಸಿಗುವಂಥದ್ದು. ಹಾಗೆ ಒಳಗಡೆ ಬಂದರೆ ನೀವು ನಿಮಗೆ ಸಾವಯವ ಅಂದರೆ ನೈಸರ್ಗಿಕವಾಗಿ ತಯಾರು ಮಾಡಿರುವಂತಹ ಕೆಲವೊಂದು ಸೋಪುಗಳು ಸಿಗುತ್ತೆ, ಕೆಲವೊಂದು ಡೆಟಾಲ್ಗಳು ಮತ್ತು ಕೆಲವೊಂದು ಏನು ಬಾತ್ರೂಮನ್ನು ಕ್ಲೀನ್ ಮಾಡೋದಕ್ಕೆ ನೈಸರ್ಗಿಕವಾಗಿ ತಯಾರು ಮಾಡಿದಂತಹ ಒಂದಷ್ಟು ಏನು ಕೆಮಿಕಲ್ಗಳು ನಿಮಗೆ ಇಲ್ಲಿ ನೋಡಲಿಕ್ಕೆ ಸಿಗ್ತವೆ. ಹಾಗೆ ಬಂದಿದ್ದೆ ಆದರೆ ಸಾವಯವ ಕೃಷಿಯಿಂದ ಬೆಳೆದಂತಹ ಒಂದಷ್ಟು ಸಾಂಬಾರು ಪದಾರ್ಥಗಳಾಗಿರ್ಬೋದು, ಅಲ್ಲಿ ಒಂದಷ್ಟು ಉಪ್ಪಿನಕಾಯಿಗಳಾಗಿರ್ಬೋದು, ಗೋಡಂಬಿ, ದ್ರಾಕ್ಷಿ ಮತ್ತು ಇತರೆ ಪದಾರ್ಥಗಳನ್ನು ನೋಡಲಿಕ್ಕೆ ನಿಮಗೆ ಇಲ್ಲಿ ಒಳಗಡೆ ಇರುವಂಥದ್ದು. ಅಂದರೆ ಈ ಒಂದು ಮಾರುಕಟ್ಟೆಯ ಒಳಗೆ ತಯಾರಿಸಿದಂತಹ ಎಲ್ಲ ವಿವಿಧ ಬಗೆಯ ವಸ್ತುಗಳು ಸಿಗುತ್ತೆ. ನೀವು ನೋಡ್ಬೋದು, ತುಪ್ಪ ಸಿಗುತ್ತೆ ಮತ್ತು ಕೆಲವೊಂದು ಚಟ್ನಿ ಪುಡಿಗಳು ನಿಮಗೆ ಇಲ್ಲಿ ಸಿಗುತ್ತೆ ಫ್ರೆಂಡ್ಸ್ ಇಲ್ಲಿ. ಹಾಗೆ ಒಂದಷ್ಟು ಉಪ್ಪಿನಕಾಯಿ, ಬೇರೆ ಬೇರೆ ಸಾಕಷ್ಟು ಪದಾರ್ಥಗಳು ಇಲ್ಲಿ ಒಳಗೆ ನಿಮಗೆ ಸಿಗುವಂಥದ್ದು.
ಹಾಗೆ ನಿಮಗೆ ಇಲ್ಲಿ ವಿವಿಧ ಬಗೆಯ ಧಾನ್ಯಗಳು ಕೂಡ ಸಿಗುತ್ತೆ, ಮತ್ತು ಅಕ್ಕಿ ಕೂಡ ನಿಮಗೆ ಇಲ್ಲಿ ಸಿಗುತ್ತೆ ಸ್ನೇಹಿತರೆ. ಏನು ನೈಸರ್ಗಿಕವಾಗಿ ಬೆಳೆದಂತಹ ಅಲಸಂದೆ, ಹುರುಳಿ, ಉದ್ದಿನಕಾಳು ಮತ್ತು ಅಕ್ಕಿ ಆಗಿರ್ಬೋದು, ಇತರೆ ಸಾಕಷ್ಟು ಪದಾರ್ಥಗಳು ನಿಮಗೆ ಇಲ್ಲಿ ಕೊಂಡುಕೊಳ್ಳೋದಕ್ಕೆ ಸಿಗುತ್ತೆ ಸ್ನೇಹಿತರೆ. ಈ ಸಾವಯವ ಪದಾರ್ಥಗಳನ್ನು ಬಳಸಿ ಆರೋಗ್ಯದ ಹಿತದೃಷ್ಟಿಯಿಂದ ಇವುಗಳು ನಿಜವಾಗ್ಲೂ ತುಂಬ ಅನುಕೂಲಕರ ಅಂತ ಹೇಳ್ತಾ, ಅಷ್ಟೇ ಅಲ್ಲದೆ ನೀವು ಒಳಗಡೆ ಬಂದಿದ್ದೇ ಆದರೆ ಇಲ್ಲಿ ಶೋ ಗಿಡಗಳು ಕಾಣ್ತಾ ಇದ್ದಾವೆ ನಿಮಗೆ. ನೀವು ಇಂಡೋರ್ ಶೋ ಗಿಡಗಳೇನಾದ್ರು ನೋಡ್ತಾ ಇದ್ದರೆ ತುಂಬ ಚೆನ್ನಾಗಿದ್ದಾವೆ, ಅದು ಕೂಡ ನೋಡ್ಬೋದು. ಹಾಗೆ ಇಲ್ಲಿ ನಾನು ಮೊದಲೇ ಹೇಳಿದೆ ಕಡಲೆಕಾಯಿ ಎಣ್ಣೆ ಮತ್ತು ಇಲ್ಲಿ ಕೊಬ್ಬರಿ ಎಣ್ಣೆ ಸಿಗುತ್ತೆ ಅಂತ, ಅವನ್ನ ಅಲ್ಲೇ ತಯಾರು ಮಾಡಿ ಕೊಡುವಂಥದ್ದು ಘಟಕಗಳಿಲ್ಲಿದ್ದಾವೆ. ಹಾಗೆ ಕೆಲವೊಂದು ರಾಗಿ ಹಿಟ್ಟು, ವಿವಿಧ ಬಗೆಯ ಹಿಟ್ಟುಗಳು ಸಿಗುತ್ತೆ, ಅವನ್ನೂ ಕೂಡ ಇಲ್ಲೇ ಅವರು ನೇರವಾಗಿ ತಯಾರು ಮಾಡಿ ಅವರು ಅದನ್ನು ಮಾರಾಟಕ್ಕೆ ಇಟ್ಟಿರುವಂಥದ್ದು ಸ್ನೇಹಿತರೆ. ಹಾಗೆ ಒಳಗಡೆ ಹೈಜಿನಿಕ್ ಆಗು ಕೂಡ ಇದೆ ಅಂತಲೇ ಹೇಳ್ಬೋದು. ನೀಟಾಗಿ ಕ್ಲೀನ್ನೆಸ್ಸನ್ನು ಇವರು ಮೇಂಟೈನ್ ಮಾಡಿರುವಂಥದ್ದು ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿದ್ರಲ್ಲ, ಇದು ಮೈಸೂರಿನ ಸ್ಪೀಚ್ ಆ್ಯಂಡ್ ಹಿಯರಿಂಗ್ ಹತ್ರ ಇರುವಂತಹ ನಮ್ಮ ರೈತ ಮಾರುಕಟ್ಟೆ. ಬನ್ನಿ, ನಿಮಗೆ ಬೇಕಾದಂಥ ವಸ್ತುಗಳನ್ನ ಕೊಂಡ್ಕೊಳ್ಳಿ, ಆರೋಗ್ಯನ ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ನ ಕೊಟ್ಟು ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ತಮ್ಮ ಮುಂದೆ ಬರ್ತೀನಿ. ಎಲ್ರಿಗೂ thank you.